ಒಂದು ವಿಶೇಷವನ್ನ ಗಮನಿಸಿರ್ಬೋದು. ಯಾವ ಮಕ್ಕಳು ತಮ್ಮ ಜನ್ಮದಿನದ ಬಗ್ಗೆ ಹೇಳುವಾಗ ಅದನ್ನು ಬರ್ತಡೆ ಎನ್ನುವುದಿಲ್ಲ, ಹ್ಯಾಪಿ ಬರ್ತಡೆ ಎಂದೇ ಹೇಳ್ತಾರೆ. ಅಂದರೆ ಹುಟ್ಟುಹಬ್ಬದ ದಿನ ಆನಂದಮಯವಾಗಿರುತ್ತದೆ ಎಂಬ ವಿಶ್ವಾಸ ಅವರದ್ದು. ಅದು ಸಹಜವೂ ಹೌದು. ಏಕೆಂದರೆ ಅಂದು ಅವರಿಗೆ ಹೊಸ ಬಟ್ಟೆ, ಕೇಕ್, ಉಡುಗೊರೆ ಮತ್ತು ಶುಭಾಶಯಗಳು ದೊರೆಯುತ್ತವೆ. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಪುಟ್ಟ 8 ವರ್ಷದ ಬಾಲಕ, ಶ್ರೀಮಂತ ಕುಟುಂಬದವನು. ಮನೆಯ ಹಿರಿಯರಾದ ಅಜ್ಜ ಆಗರ್ಭ ಶ್ರೀಮಂತರು. ಮೊಮ್ಮಗನ ಮೇಲೆ ಅಪಾರ ಪ್ರೀತಿ. ಪುಟ್ಟನ ಹುಟ್ಟುಹಬ್ಬ ಬಂತು. ಅಜ್ಜನಿಂದ ದೊಡ್ಡ ಉಡುಗೊರೆ ದೊರೆಯುತ್ತದೆಂದು ನಿರೀಕ್ಷಿಸಿದ್ದ. ತನ್ನ ಗೆಳೆಯರೊಂದಿಗೆ ತಾತ ಕೊಡಬಹುದಾದ ಉಡುಗೊರೆಯ ಬಗ್ಗೆ ಚರ್ಚಿಸಿದ್ದ. ಅವನ ಹುಟ್ಟುಹಬ್ಬವನ್ನು ಭರ್ಜರಿಯಾಗಿ ಆಚರಿಸಲಾಯಿತು. ಸಮಾರಂಭ ಮುಗಿದ ನಂತರ ಪುಟ್ಟ ತನಗೆ ಬಂದ ಉಡುಗೊರೆಗಳನ್ನ ಒಂದೊಂದಾಗಿ ತೆಗೆದು ನೋಡ್ತಾ ಇದ್ದ. ಪ್ರತಿ ಉಡುಗೊರೆಗೂ ಆನಂದದ ಉದ್ಗಾರ ತೆಗೆಯುತ್ತಿದ್ದ. ಆಟಿಕೆಗಳು, ಪುಸ್ತಕಗಳು, ಇನ್ನು ಏನೇನೋ ಬಂದಿದ್ವು. ಅಜ್ಜನ ಉಡುಗೊರೆಯ ಪ್ಯಾಕೆಟ್ ಮಾತ್ರ ಚಿಕ್ಕದಿತ್ತು. ಪುಟ್ಟನಿಗೆ ಕೊಂಚ ನಿರಾಶೆಯಾಯಿತು. ಅದರ ಒಳಗಡೆ ಒಂದಷ್ಟು ಕಾಗದ ಪತ್ರಗಳಿದ್ವು. ಪುಟ್ಟನಿಗೆ ಸಿಟ್ಟೇ ಬಂತು. ಆ ಕಾಗದ ಪತ್ರಗಳನ್ನ ದೂರಕ್ಕೆ ಬಿಸಾಡಿದ. ಅಲ್ಲಿಯೇ ಕುಳಿತಿದ್ದ ಅಜ್ಜ, ಅಪ್ಪ, ಅಮ್ಮ ಎಲ್ಲರೂ ದಿಗ್ಮೂಢರಾದರು. ಅಮ್ಮ ತಕ್ಷಣ ಹೋಗಿ ಆ ಕಾಗದ ಪತ್ರಗಳನ್ನು ಜೋಪಾನವಾಗಿ ಎತ್ತಿಕೊಂಡು ನೋಡಿದಳು. ಆಕೆಯ ಮುಖ ಅರಳಿತು. ಪುಟ್ಟನಿಗೆ ಹಾಗೆಲ್ಲ ಮಾಡಬಾರ್ದು, ಅಜ್ಜನ ಮನಸ್ಸಿಗೆ ನೋವಾಗತ್ತೆ, ಅಜ್ಜನಿಗೆ ಕ್ಷಮಾಪಣೆ ಕೇಳು ಎಂದರು. ಪುಟ್ಟ ಅರ್ಧ ಮನಸ್ಸಿನಲ್ಲೇ ಎದ್ದು ನಿಧಾನವಾಗಿ ಅಜ್ಜನ ಬಳಿಗೆ ತೆರಳಿದ. ಅವನು ಕ್ಷಮಾಪಣೆ ಕೇಳುವ ಮೊದಲೇ ಎಲ್ಲವನ್ನೂ ಗಮನಿಸಿದ್ದ ಅಜ್ಜ ತಮ್ಮ ಜೇಬಿನಿಂದ ಒಂದಷ್ಟು ನಾಣ್ಯಗಳನ್ನು ತೆಗೆದು ಪುಟ್ಟನ ಕೈಗಿತ್ತರು. ನಿನಗೇನು ಬೇಕೋ ಕೊಂಡುಕೋ ಎಂದರು. ಪುಟ್ಟನಿಗೆ ಆನಂದವೋ ಆನಂದ. ಅಜ್ಜನಿಗೆ ಧನ್ಯವಾದ ಹೇಳಿ ಸಂತೋಷದಿಂದ ಹೊರಗೆ ಓಡಿ ಹೋದ. ಏಕೆಂದರೆ ಅಜ್ಜ ಇಷ್ಟೊಂದು ದುಡ್ಡು ಕೊಟ್ಟಿದ್ದಾರೆಂದು ತನ್ನ ಗೆಳೆಯರಿಗೆಲ್ಲ ಹೇಳಬೇಕಿತ್ತು. ಪುಟ್ಟನ ಅಪ್ಪ ಅಮ್ಮ ಎದ್ದು ಅಜ್ಜನ ಬಳಿಗೆ ಹೋಗಿ, ಪುಟ್ಟ ಇನ್ನೂ ಚಿಕ್ಕ ಹುಡುಗ, ಅವನಿಗೆ ಅರ್ಥವಾಗುವುದಿಲ್ಲ, ಅವನ ನಡವಳಿಕೆಯನ್ನು ಮನ್ನಿಸಿ ಬಿಡಿ. ನೀವು ಪುಟ್ಟನಿಗೆ ಬರೆದುಕೊಟ್ಟಿರುವ ಈ ಕಾಫಿ ಎಸ್ಟೇಟಿಗಾಗಿ ನಿಮಗೆ ಧನ್ಯವಾದಗಳು ಎಂದು ಹೇಳಿದರು.
ಅಜ್ಜ ತನ್ನ ಹುಟ್ಟುಹಬ್ಬದ ಉಡುಗೊರೆಯಾಗಿ ಕೊಟ್ಟಿದ್ದ ಕಾಫಿ ಎಸ್ಟೇಟಿನ ಬೆಲೆ ಅರ್ಥ ಮಾಡಿಕೊಳ್ಳದ ಪುಟ್ಟ ತನ್ನ ಕೈಗೆ ಸಿಕ್ಕಿದ್ದ ಪುಡಿಗಾಸಿಗೆ ಸಂತೋಷ ಪಡ್ತಾ ಇದ್ದ. ಈ ಘಟನೆಯ ಪುಟ್ಟ ಬೇರೆ ಯಾರೋ ಅಲ್ಲ, ಬಹುಶಃ ನಾವೇ ಇರಬೇಕು. ನಾವು ಅನೇಕ ಬಾರಿ ಪುಟ್ಟನಂತೆಯೇ ವರ್ತಿಸುತ್ತೇವೆ. ಬದುಕು ನಮಗೆ ಸಿಕ್ಕ ಬೆಲೆ ಬಾಳುವ ಬಳುವಳಿ. ನಾವದನ್ನು ಉದಾಸೀನ ಮಾಡುತ್ತೇವೆ, ಬಳಸದೆ ದೂರ ಎಸೆಯುತ್ತೇವೆ. ಅದರ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳದೆ ಇಷ್ಟೇನಾ ಎಂದು ಕುಗ್ಗುತ್ತೇವೆ. ಸಣ್ಣ ಪುಟ್ಟ ಬಳುವಳಿಗಳು ಸಿಕ್ಕಾಗ ಹಿಗ್ಗುತ್ತೇವೆ. ಚಿಲ್ಲರೆ ದುಡ್ಡು ಜನ ಜನ ಶಬ್ದ ಮಾಡಿದಾಗ ನಮಗೆ ಬೇರೇನೂ ಕೇಳಿಸುವುದಿಲ್ಲ. ಮಾನವ ಜನ್ಮ ದೊಡ್ಡದು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳದೆ ಅದನ್ನು ಹಾನಿ ಮಾಡಿಕೊಳ್ಳುವ ಹುಚ್ಚಪ್ಪಗಳಾಗುತ್ತೇವೆ. ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.